ಸರ್, ನೀವು ಪ್ರಬಲ ಆಕಾಂಕ್ಷೆ ಅಂತ ಕೇಳ್ಪಟ್ಟಿದ್ದೀವಿ ಈಗ ದಕ್ಷಿಣ ಕನ್ನಡ ಕಾಂಗ್ರೆಸ್ನಿಂದ, ಏನು ಹೇಳ್ತೀರಾ?
ಹೌದು, ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇಪ್ಪತ್ತ್ಮೂರು ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿತಾ ಇದ್ದೇನೆ. ಎನ್ ಎಸ್ ವಿ ಯುವ ಕಾಂಗ್ರೆಸ್ ಮುಖಾಂತರ ಯುವ ಕಾಂಗ್ರೆಸ್ಸಿನ ಚುನಾವಣೆಯಲ್ಲಿ ಎರಡು ಬಾರಿ ನಾನು mangalore ದಕ್ಷಿಣ ಕನ್ನಡದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಹಾಗಿರುವಾಗ ಈ ಬಾರಿ mangalore ಲೋಕಸಭಾ ಕ್ಷೇತ್ರ ಯುವಕರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ತದೆ. ಅದೇ ರೀತಿ ಒಕ್ಕಲಿಗ ಸಮಾಜಕ್ಕೂ ಕೂಡ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತದೆ ಅಂತ ಹೇಳ್ತಕ್ಕಂತಹ ಒಂದು ಉನ್ನತ ಮೂಲಗಳ ಮಾಹಿತಿ ಇದೆ. ಅದರ ಪ್ರಕಾರ ನಾನು ಕೂಡ ಒಕ್ಕಲಿಗ ಸಮು ಸಮಾಜದ ಒಬ್ಬ ಸಕ್ರಿಯ ಕಾರ್ಯಕರ್ತನು, ಹಾಗೆ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿರುವ ಕಾರಣ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗದವರನ್ನು ಗೌರವಿಸ್ತಕ್ಕಂಥ, ಪ್ರೀತಿಸ್ತಕ್ಕಂತಹ ನಿಟ್ಟಿನಲ್ಲಿ ಇವತ್ತು ಖಂಡಿತವಾಗಿ ಎಲ್ಲರ ಆಶೀರ್ವಾದದಿಂದ ನನಗೆ mangalore ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನನ್ನನ್ನು ಪರಿಗಣಿಸ್ತಾರೆ ಅಂತ ಹೇಳ್ತಕ್ಕಂತಹ ನಂಬಿಕೆ ಇದೆ.
ಮೊನ್ನೆ ನಡೆದ ಸಭೆಯಲ್ಲಿ ಆ, ನಿಮ್ಮನ್ನು ನಿಮ್ಮನ್ನು ಲಿಸ್ಟ್ನಲ್ಲಿ ಹಾಕಿದ್ದಾರೆ ಅಂತ ಒಂದು ಕೇಳ್ಪಟ್ಟಿದ್ದೀವಿ, ಹೌದಾ ಇದು?
ಈಗಾಗಲೇ ನಮ್ಮ mangalore ಲೋಕಸಭಾ ಕ್ಷೇತ್ರದ ವೀಕ್ಷಕರಾಗಿರ್ತಕ್ಕಂತಹ ಕುಮಾರ್ ಮಧು ಬಂಗಾರಪ್ಪರವರು ಈ ಪ್ರದೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ವೀಕ್ಷಕರಾಗಿ ಯಾರೆಲ್ಲ ಆಕಾಂಕ್ಷಿಗಳು ಅಂತ ಹೇಳುವಂಥ ಸಂದರ್ಭದಲ್ಲಿ ಮಧು ಬಂಗಾರಪ್ಪರವರಿಗೆ ನನ್ನ ಆತ್ಮೀಯ ಮಿತ್ರರುಗಳು ಹೋಗಿ ಒಬ್ಬರು ಆಕಾಂಕ್ಷಿಗಳು ಕಿರಣ್ ಬುಡ್ಲೆಗುತ್ತು ಅವರನ್ನು ಪರಿಗಣಿಸಬೇಕು ಅಂತ ಹೇಳುವಂಥ ಮಾತನ್ನು ಅವತ್ತು ಹೇಳಿದರು. ಅದರ ಪ್ರಕಾರ ನಮ್ಮ ಹೈಕಮಾಂಡ್ ಮತ್ತು ರಾಜ್ಯ ನಾಯಕರುಗಳಲ್ಲಿ ನನ್ನ ಹೆಸರಿದೆ. ನನಗೆ ಈ ಸಂದರ್ಭದಲ್ಲಿ ಅವರು ಖಂಡಿತವಾಗಿ ನೆರವು ಮಾಡ್ತಾರೆ, ನನ್ನನ್ನು ಲೋಕಸಭಾ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾರೆ ಅಂತ ಹೇಳುವಂಥ ನಂಬಿಕೆ, ವಿಶ್ವಾಸ ನನ್ನ ಮೇಲಿದೆ.
ಡಿ ಕೆ she ಅವರಿಗೆ ನಿಮ್ಮ ಮೇಲೆ ಅತಿಯಾದ ಇದಿದೆ ಅಂತ, ಅಂದರೆ ನಿಮ್ಮನ್ನು ನಿಲ್ಲಿಸಬೇಕಂತ ದಕ್ಷಿಣ ಕನ್ನಡಕ್ಕೆ.
ಅವರು ಒಬ್ಬ ಸಮರ್ಥ ನಾಯಕರಿದ್ದಾರೆ. ಅವರು ಚುನಾವಣೆಯಲ್ಲಿ ಅವರ ತಂತ್ರಗಾರಿಕೆ ಏನಿದೆ, ಈ ಜಿಲ್ಲೆಯಲ್ಲಿ ನಮಗೆ ಆಟೋಮೆಟಿಕ್ಕಾಗಿ ಅಂದರೆ ಒಂದು ಸಾಂಪ್ರದಾಯಿಕ ಮತಗಳನ್ನು ಹೊರತುಪಡಿಸಿ ಯಾವ ರೀತಿ ಬೇರೆ ರೀತಿಯ ಮತಗಳನ್ನು ಕ್ರೋಢೀಕರಣ ಮಾಡಿ ಕಾಂಗ್ರೆಸ್ ಪಕ್ಷದ ಮತವನ್ನು ಹೆಚ್ಚು ಮಾಡಬೇಕು ಅಂತ ಹೇಳುವಂತಹ ಒಂದು ತಂತ್ರಗಾರಿಕೆಯಲ್ಲಿ ಇವತ್ತು ನನಗೆ ಆ ಒಂದು ಸಮಾಜದ ಬೆಂಬಲ ಮತ್ತು ಎಲ್ಲ ಸಮಾಜದ ಬೆಂಬಲದಿಂದ ವೋಟ್ ಆ ಒಂದು ಪಕ್ಷಕ್ಕೆ ಜಾಸ್ತಿ ಬರಲಿಕ್ಕೋಸ್ಕರ ಬರ್ಬೋದು ಅಂತ ಹೇಳುವಂಥ ನಿರೀಕ್ಷೆಯಲ್ಲಿ ಅವರು ನನ್ನನ್ನು ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ನಂಬಿಕೆ, ವಿಶ್ವಾಸ ನನ್ನ ಮೇಲಿದೆ.